ಎಲ್ಲರೂ ಸ್ವಇಚ್ಛೆಯಿಂದ ನಮ್ಮ ದೇವಸ್ಥಾನ ನಾವು ಜಾತ್ರೆ ಮಾಡ್ತಾ ಇದ್ದೇವೆ, ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಯಾರಿಗೂ ತೊಂದರೆ ಆಗದೇ ಇದ್ದಾಗ ನೋಡ್ಕೊಳ್ತಾ ಇದ್ದೀರಲ್ಲ, ಇದು ಬಹಳ ಸಂತೋಷ ತರುವಂಥದ್ದು. ಎಲ್ಲ ಕಾರ್ಯವನ್ನು ಬದಿಗಿಟ್ಟು ದೇವರು ಕೊಡೋದಿದ್ರೆ ಯಾವಾಗಲೂ ಕೊಡ್ತಾರೆ ಅನ್ನುವಂಥ ಒಂದು ಮನೋಭಾವನೆಯಿಂದ ನಾವು ದೇವರ ಸೇವೆ ಮಾಡ್ತಾ ಇದ್ದೇವೆ. ಇಲ್ಲಿ ಯಾವುದೇ ರೀತಿ ಕೊರತೆ ಆಗಬಾರ್ದು, ತೊಂದರೆ ಆಗಬಾರ್ದು ಅಂದೇಳಿ ಮಾಡ್ತಾ ಇದ್ದೀರಲ್ಲ, ನಿಮಗೆ ನಾನು ವಿಶೇಷವಾಗಿ ಅಭಿನಂದಿಸ್ತೇನೆ. ಎಲ್ಲರಿಗೂ ಗೊತ್ತಿರುವಂಥ ವಿಷಯ, ದುರ್ಗಾ ಪರಮೇಶ್ವರಿ ದೇವಿಯನ್ನ ನಂಬುದವರು ಯಾವತ್ತೂ ಆ ದೇವರು ಕೈ ಬಿಟ್ಟುಕೊಡ್ಲಿಲ್ಲ. ಅದರಲ್ಲಿ ಉದಾಹರಣೆ ನಾನು ಒಬ್ಬ. ಪ್ರಪಂಚದ ಮೂಲೆ ಮೂಲೆಯಿಂದ ಇಲ್ಲಿ ಜನ ಬರ್ತಾರೆ. ಬರೀ ಭಟ್ಕಳ ಹೊನ್ನಾವರದವ್ರು ಮಾತ್ರ ಅಲ್ಲ, ಅಥವಾ ನಮ್ಮ ಜಿಲ್ಲೆಯವರು ಮಾತ್ರ ಅಲ್ಲ, ಬೇರೆ ಬೇರೆ ಜಿಲ್ಲೆಯಿಂದ ಜನ ಬರ್ತಾರೆ. ವಿಶ್ವಾಸ ಇಟ್ಟಿದ್ದಾರೆ, ಆ ವಿಶ್ವಾಸ ಉಳಿದಿದೆ. ಇಂದಿಗೂ ಇವತ್ತಿಗೂ ಏನು ಕೇಳಿದ್ರು ಅದು ತಾಯಿ ದುರ್ಗಾ ಪರಮೇಶ್ವರಿ ಕೊಟ್ಟಿದ್ದಾರೆ. ಏಳನೇ ವರ್ಷ ಆಗ್ಬೇಕಿತ್ತು ಹೇಳಿದ್ರು, ಒಂದು ವರ್ಷ ಕೊರೋನಾದಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಆರನೇ ವರ್ಷ. ಪ್ರತಿ ವರ್ಷ ಹೆಚ್ಚು ಹೆಚ್ಚು ಜನ ಹೆಚ್ಚು ಹೆಚ್ಚು ವಿಜೃಂಭಣೆಯಿಂದ ಜಾತ್ರೆಯನ್ನು ನಡೆಸ್ತಾ ಇದ್ದಾರೆ. ಯಾರತ್ರ ಡೊನೇಷನ್ನು ಕೇಳದೆ, ಯಾರ ಹತ್ರ ದುಡ್ಡು ಕೇಳದೆ, ಯಾವ ಕೊರತೆನೂ ಇಲ್ಲದೆ, ಇದೇ ವಿಶೇಷತೆ ದೇವರು ದುರ್ಗಾ ಪರಮೇಶ್ವರಿ ದೇವಿಯ ವಿಶೇಷತೆ ಅದು. ಅದ್ರ ಜೊತೆ ಜೊತೆಯಲ್ಲಿ ಊಟದ ವ್ಯವಸ್ಥೆ, ಜಾತ್ರೆಗೆ ಮಾತ್ರ ಅಲ್ಲ, ಯಾವಾಗಲೂ ಊಟದ ವ್ಯವಸ್ಥೆ.
ಶಿಕ್ಷಣಕ್ಕಾಗಿ, ಆರೋಗ್ಯಕ್ಕಾಗಿ ಇಲ್ಲಿ ಟ್ರಸ್ಟಿಗಳೆಲ್ಲರೂ ಸೇರಿಕೊಂಡು ಯಾರಿಗೆ ಅವಶ್ಯಕತೆ ಅದ ಅವರಿಗೆ ಸಹಾಯ ಸಹಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದಕ್ಕೂ ಕೊರತೆ ಆಗುದಿಲ್ಲ, ಎಲ್ಲವೂ ಉಂಟು. ಅವರ ಬಾಯಿ ಇಚ್ಛೆಯಂತೆ ಗುರುಗಳ ಆಶೀರ್ವಾದದಿಂದ ಎಲ್ಲವೂ ಸುರಕ್ಷಿತವಾಗಿ ಯಾವ ಕೊರತೆ ಇಲ್ಲದಿದ್ದಂತೆ ನಡೀತದೆ. ಈಗ ಗುರುಗಳು ಹಾಗೆ ಅಷ್ಟೇ ಪ್ರೀತಿಯಿಂದ ಇಲ್ಲಿ ಬಂದು ಎಲ್ಲರಿಗೂ ಆಶೀರ್ವಾದ ಮಾಡಿ ಎಲ್ಲರಿಗೂ ಹರಿಸಿ ಅವರು ಹೇಳೋದು ಹಾಗೆ ಇದ್ದದ್ದನ್ನ ನಾಲ್ಕು ಜನಕ್ಕೆ ಕೊಡಿ ಅಂತ. ಹಿಂದಿನ ಗುರುಗಳು ಹಾಗೆ ಹೇಳಿದ್ರು, ಈ ಗುರುಗಳು ಹಾಗೆ ಹೇಳ್ತಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಕಾರ್ಯಕ್ರಮ ಇಲ್ಲಿ ನಡೀತದೆ. ಹಾಗಾಗಿ ನಿಮಗೆ ಮತ್ತೆ ಮತ್ತೆ ಅಭಿನಂದಿಸ್ತೀನಿ ಎಲ್ಲ ಸಂಘಟಕರಿಗೆ, ದಾನಿಗಳಿಗೆ. ಇಂಥ ಒಂದು ಪುಣ್ಯದ ಕೆಲಸ, ಒಳ್ಳೆಯ ಕೆಲಸ, ದೇವರ ಆಶೀರ್ವಾದದ ಜೊತೆಯಲ್ಲಿ ಗುರುಗಳ ಆಶೀರ್ವಾದವು ಮಾಡಿಸಿ ಮತ್ತು ಯಾವುದೇ ಕೊರತೆ ಆಗದಿದ್ದ ಹಾಗೆ ನೋಡ್ಕೊಳ್ತಾ ಇದ್ದೀರಿ. ನಿಮಗೂ ದೇವರು ಇನ್ನು ಹೆಚ್ಚಿನ ರೀತಿಯಲ್ಲಿ ದೇವರು ಚೆನ್ನಾಗಿಟ್ಟಿರಲಿ. ಇದನ್ನು ಮುಂದೆ ಯಾವತ್ತೂ ಏನು ಕೊರತೆ ಇದ್ದ ಇಲ್ಲದೆ ಇರುವ ಹಾಗೆ ನೋಡ್ಕೊಳ್ಳಿ.